ನೀವ್ ಹೇಳಿದ್ರೆ ಒಂದು ಕ್ಷೇತ್ರ ಅಂದ್ಬಿಟ್ಟು, ಕ್ಷೇತ್ರ ಬೆಳೆಯೋದು ಹೆಂಗೆ ಅಂತಂದ್ರೆ ಅಲ್ಲಿ ಪವಾಡಗಳು ನಡೆದವಾಗ ಮಾತ್ರನೇ ಅದು ಕ್ಷೇತ್ರ ಅಂತ ಅನ್ಸ್ಕೊಳೋದು. ಕೆಲವು ಅವಿವೇಕಿಗಳು ಏನ್ ಹೇಳ್ತಾರೆ ಅಂತಂದ್ರೆ ರೀಲ್ಸ್ ಮಾಡ್ಬಿಟ್ರು, ವಿಡಿಯೋಗಳು ಮಾಡ್ಬಿಟ್ಟು ಹೈಪ್ ಮಾಡ್ಬಿಟ್ರು ಅದನ್ನ ಅಂತ ಹೇಳ್ತಾರಲ್ಲ. ನಿಮ್ಮ ಅನುಭವಕ್ಕೆ ಬರ್ದಿದ್ ಯಾರೋ ಬರಕ್ ಸಾಧ್ಯನೇ ಇಲ್ಲ. ಇಲ್ಲಿ ನಾವು ಕಾಲಿಡ್ಬೇಕಂದ್ರೆ ಆ ತಾಯಿ ಆಶೀರ್ವಾದ ಇಲ್ದಿದ್ ಇದೆ ಅಂತಲ್ಲ, ಯಾವುದೇ ಊರ್ಗ್ ನಾವು ಹೋಗ್ಬೇಕಾದ್ರುನು ಆ ದೇವ್ರ ಆಶೀರ್ವಾದ ಇಲ್ದಿದ್ ನಾವು ಅಜ್ಜೆ ಕೂಡ ಇಕ್ಕಕ್ಕಾಗಲ್ಲ. ನಿಜನಾ? ನಾನೇ ಸುಮಾರು ಪ- ಪವಾಡ ಕ್ಷೇತ್ರಗಳ ಹತ್ರ ಜಾತ್ರೆಗಳು ನಡೀತಾ ಹೋಗ್ತೀನಿ ನಾನು. ಬಟ್ ಆ ದೇವಸ್ಥಾನಕ್ಕೆ ಹೋಗಕ್ ನನಗೆ ಇವತ್ತಿಗೂ ಅನುಮತಿ ಕೊಟ್ಟಿಲ್ಲ ದೇವ್ರು. ಆ ಕಾರಣಕ್ಕ ಇಲ್ಲಿಕ್ ನಾವು ಬರ್ಬೇಕು ಅಂತಂದ್ರೆ ಆ ತಾಯಿ ಆಶೀರ್ವಾದ ಇರ್ಬೇಕು. ಕ್ಷೇತ್ರ ಬೆಳಿಬೇಕಾದ್ರೂ ಒಂದೇ ಒಂದ್ ಹೇಳ್ತೀನಿ ಕೇಳ್ರಿ, ಪವಾಡ ಬಸಪ್ಪನ್ ನಾನು ಕೊಡ್ಬೇಕಾದ್ರೆ ನಮ್ಮ ಮಲ್ಲೇಶ್ ಅಣ್ಣವ್ರು ಬಂದವಾಗ ಊರವರೆಲ್ಲ ಬರ್ತಾರೆ. ಸರಿ, ನಮ್ಗೆ ಆದ್ರೆ ನಾವು ತಗೊಂತೀರಿ, ಇಲ್ಲ ಇಲ್ಲ ಅಂದ್ರು. ಅಷ್ಟೊತ್ತಿಗೆ ಒಂದ್ ನೂರ್ ಬಸಪ್ಪ ನೋಡಿರ್ತಾರೆ, ನೂರು ಅಲ್ಲ ನೋಡಿರ್ತಾರೆ, ಅವ್ರಿಗೆ ಆಗಿರಲ್ಲ.
ಹೌದು ಹೌದು.
ನಾವು ಬಸಪ್ಪನ್ ಕೊಟ್ಟವಾಗ ನಾನು ಒಂದೇ ಮಾತು ಹೇಳಿದ್, ನಾನು ಹಂಗೆ ಮಾತ್ರ ಕಳ್ಸಲ್ಲ, ಅದ್ದೂರಿಗ ಮೆರವಣಿಗೆ ಮಾಡಿ ಕಳ್ಸ್ತೀನಿ. ಆ ಬಸಪ್ಪನ ಬಂದ ದಿನ ಹಾಕ್ಸ್ಕೊಂಡಿರೋ ಹಾರ ಇವತ್ತವರ್ಗುನು ಆ ಅಪ್ಪನ ಮೇಲೆ ಹಾರ ವಾಳೆ ಹಾರ ಇಲ್ಲ. ಅಂದ್ರೆ ಸ್ವಾಗತವಾಗಿ ಕಳ್ಸಿದ್ ನಾವು. ಅವತ್ತು ಐದ್ ಸಾವಿರ ಜನಕ್ಕೆ ಊಟ ಹಾಕಿ ಊರಲ್ಲಿ ಮೆರವಣಿಗೆ ಮಾಡಿ ಬಸಪ್ಪನ್ ಕೊಟ್ಟಿದ್ದು. ಅವತ್ತು ಕೆಲವರು ಹೇಳ್ತಾ ಇದ್ರು ಬಲಗಾಲಿಕ್ಕತ್ತ ಎಡಗಾಲಿಕ್ಕತ್ತ ಹೆಂಗೆ ಅಂತ ಅನ್ಬಿಟ್ಟು. ಅದೆಂತ ಪವಾಡ ಅಂದ್ರೆ ಇವತ್ತು ವಿಡಿಯೋ ನೋಡ್ರೆ ಮೈ ಜುಮ್ಮನ್ನುತ್ತೆ. ಯಾಕಂದ್ರೆ ನಾಲ್ಕು ಕಾಲು ಎತ್ತಿ ಆ ಗಾಡಿನಲ್ಲಿ ಇಕ್ಕಿದ್ದ ಅವತ್ತು, ಅವತ್ತಿನ ಪವಾಡ ಅದು. ಇವತ್ ನಾನು ಒಂದೇ ಒಂದ್ ಹೇಳೋದು, ಬಸಪ್ಪನ ಬಂದ್ಮೇಲೆ ಕ್ಷೇತ್ರ ಎಷ್ಟು ಬೆಳ್ದೈತೆ, ಬಸಪ್ಪನ ಕೊಟ್ಮೇಲೆ ನಾನು ಎಷ್ಟು ಬೆಳ್ದಿದ್ದೀನಿ, ಇಷ್ಟೇ ಉದಾಹರಣೆ. ಕರೆಕ್ಟಾ? ಬಸಪ್ಪನ ಕೊಟ್ಟ ಮೇಲೇನೆ ನಾನು ಬಿಗ್ ಬಾಸ್ ಹೋಗಿದ್ದು. ಬಸಪ್ಪನ ಇಲ್ಲಿ ಬಂದ್ಮೇಲೆ ಇವತ್ತು ಲಕ್ಷಾಂತರ ಕೋಟ್ಯಾಂತರ ಜನದ ಬಾಯಲ್ಲಿ ಇವತ್ತು ಗೌಡಗೆರೆ ಅನ್ನೋ ಕ್ಷೇತ್ರ ಅನ್ನೋದು. ಆಮೇಲೆ ಸ್ವಾಮಿಗಳು ಅವತ್ತಿಂದ ಹೇಳೋದು ಒಂದೇನೆ, ಅನ್ನದಾನ ಊಟ ಮಾಡ್ಬೇಕು ಇಪ್ಪತ್ನಾಲ್ಕು ಗಂಟೆ ಮುನ್ನೂ ಅಂತ. ಅದು ಇವತ್ತು ಕ್ವಿಂಟಾಲ್ ಗಟ್ಲೆ ನಡೀತೈತೆ. ಅದಕ್ಕೆಲ್ಲ ಸಹಕಾರ. ಏನ್ ಹೇಳ್ತೀನಿ ಅಂದ್ರೆ, ಭಗವಂತನ ಕೈ ಹಿಡ್ದವನ್ನ ಯಾರೂನು ಕೆಡ್ಸಕ್ಕಾಗಲ್ಲ. ಭಗವಂತನ ಕೈ ಬಿಟ್ಟವನ ಕೋಟಿ ಜನ ಕೈ ಹಿಡಿದ್ರು ಅವ್ನ ಮೇಲಕ್ ಬರಕ್ಕಾಗಲ್ಲ. ಉದಾಹರಣೆ ಇಷ್ಟೇನೆ. ಕೆಲವೊಬ್ರು ಅವ್ರವ್ರ ವೈಯಕ್ತಿಕ ವಿಚಾರಗಳನ್ನ ಇಟ್ಕೊಂಡು ಆ ನನ್ನಿರ್ಬೋದು, ಇಲ್ಲ ಗುರುಗಳನ್ನಿರ್ಬೋದು, ಇಲ್ಲ ಕ್ಷೇತ್ರನಿರ್ಬೋದು, ಯಾರು ನಿಂದನೆ ಮಾಡ್ತಾರಲ್ಲ, ಅವ್ರಿಗೆ ಹೇಳೋದು ಒಂದೇ, ಮುಂದೆ ಮಾತಾಡೋನ್ ಅಪ್ಪನ್ ಗುಡ್ದವನು, ಹಿಂದೆ ಮಾತಾಡೋನ್ ಕಂಡವನ್ ಗುಡ್ದವನು. ನಮ್ಗೆ ಹೋದ ವರ್ಷ ಆ ಹೋದ ವರ್ಷ ಅಂದ್ರೆ ಹೋದ್ ಟೈಮ್ ಎರಡು ವರ್ಷ ಆಯ್ತು ಒಂದು ರೇಸ್ ಮಾಡಿ, ಅದಕ್ಕೆ ಟೈಮು ಎಲ್ಲ ಕೊಟ್ಟವರು ನಮ್ಮ ಮಲೇಷನ್ನವರೇನೆ. ಅವತ್ತು ಕಾರಣಾಂತರಗಳಿಂದ ಇವತ್ತು ಬಂದಿರೋದು ಒನ್ ಪರ್ಸೆಂಟ್ ಮಳೆ. ನೀವು ಇಲ್ಲೇನು ಹೊರಗಡೆ ನೋಡ್ತಿದ್ರ, ಅವತ್ತು ಬಂದಿದ್ದು ನೂರ್ ಪರ್ಸೆಂಟ್ ಫುಲ್ ಮಳೆ ಅಣ್ಣ, ಇಷ್ಟವರೆಗೂ ನೀರು. ಅವತ್ತು ನಾನು ಗುರುಗಳಿಗೆ ಹೇಳ್ದೆ, ಸ್ವಾಮಿ ಹಿಂಗ್ ಆಗೋಗ್ಬಿಟ್ಟಿದೆ, ಏನು ಬೇಜಾರ್ ಮಾಡ್ಕೊಂಡ್ಬಿಡೋಣ, ನಡೀತೈತೆ ರೇಸ್ ಅಂದ್ರು. ರೇಸ್ ನಿಂತೋಯ್ತಾ? ರೇಸ್ ನಡೀತು. ಈ ವರ್ಷನೂ ಅವ್ರ ಕೈಯಲ್ಲೇನೆ ಡೇಟ್ ಹಾಕ್ಸಿ ರೇಸ್ ಮಾಡೋದು. ದಯವಿಟ್ಟು ಕರ್ನಾಟಕದ ಜನತೆ ಆಲ್ ಓವರ್ ಅಕ್ಕಪಕ್ಕ ಸ್ಟೇಟ್ ಅವ್ರು, ಯಾಕಂತಂದ್ರೆ ಹಳ್ಳಿಕಾರ ಅನ್ನೋದು ಬಿಡೇ ಕರ್ನಾಟಕಕ್ಕಲ್ಲ, ಎಲ್ಲ ಅಕ್ಕಪಕ್ಕದ ರಾಜ್ಯದವ್ರು ಕೂಡ ಅದು ತುಂಬಾ ಅಂದ್ರೆ ತುಂಬಾ ಉಪಯೋಗಕಾರಿ ಆಗೈತೆ. ನ್ಯಾಷನಲ್ ಲೆವೆಲ್ ರೇಸೇ ಮಾಡೋದು. ಏಳು ದಿನ ಇರುತ್ತೆ ರೇಸು. ಏಳು ದಿನ ಕೂಡ ಬಸಪ್ಪನು ಇರ್ತಾರೆ, ನಮ್ಮ ಗುರುಗಳು ಇರ್ತಾರೆ ನಮ್ಮ ಜೊತೆ. ನಾವೆಲ್ಲ ಅವರ ಮಾರ್ಗದರ್ಶನದಲ್ಲಿ ರೇಸ್ನ ಯಶಸ್ವಿ ಮಾಡೋಣ. ಎಲ್ಲರೂ ಕೈ ಜೋಡಿಸ್ರಿ, ದುಡ್ಡು ಕೊಡ್ರಿ ಅಂತ ನಾನು ಕೇಳಲ್ಲ, ಜೊತೆನಲ್ಲಿ ಇದ್ದು ಇದು ಮಾಡ್ರಿ. ಯಾಕಂತಂದ್ರೆ ಮೀಡಿಯಾ ಇಲ್ದಿದ್ದು ಯಾರು ಬೆಳೆಯೋಕ್ಕಾಗಲ್ಲ. ಮೀಡಿಯಾದವರು ನೀವು ದಯವಿಟ್ಟು ಆ, ಒಂದು ಒಳ್ಳೆ ಕಾರ್ಯಕ್ಕೆ ನೀವು ಕೈ ಜೋಡಿಸ್ರಿ. ಜೈ ಹಳ್ಳಿಕಾರ್.
ತೊರ್ನಳ್ಳಿ ದಿಣ್ಣೆ ಹೊಸಕೋಟೆಯಿಂದ ಹದಿನಾರು ಕಿಲೋಮೀಟರ್ ನಮ್ಮ ಜಾತ್ರೆ ನಡೆಯೋದು ಅಲ್ಲೇ. ಸಪ್ಳಮ್ಮನ ದಿಣ್ಣೆ ಅಂತೀವಿ ನಾವು. ತೊರ್ನಳ್ಳಿ ದಿಣ್ಣೆನಲ್ಲೇನೆ ರೇಸ್ ನಡೀತಕ್ಕಂಥದ್ದು. ಮಾಲೂರು ತಾಲೂಕು. ದಯವಿಟ್ಟು ಕೋಲಾರ ಜಿಲ್ಲೆ ಎಲ್ಲರೂ ಬಂದು ಪ್ರೋತ್ಸಾಹ ಮಾಡ್ರಿ ಅಂತ ಹೇಳಿ.
ಜಾಗ ಸ್ಪೇಸ್ ಇದೆ ಸರ್ ಅಲ್ಲಿ ಸ್ಪೇಸ್?
ಅಣ್ಣ, ನೂರ ಐವತ್ತೈದು ಎಕರೆ ಐತಿ. ಎಷ್ಟು? ನೂರ ಐವತ್ತ ಐದು ಎಕರೆ ಸಪ್ಳಮ್ಮನ ದಿಣ್ಣೆನಲ್ಲಿ ಐತೆ. ನಾವುಗೆ ಮದುವೆಗೆ, ಗೃಹ ಪ್ರವೇಶಕ್ಕೆ, ದೇವ್ರುಗಳು ಕರ್ಕೊಂಡ್ ಬರೋದಕ್ಕೆ ಪ್ರತಿಯೊಂದಕ್ಕೂ ನಮ್ಮ ಹೋರಿಗಳನ್ನ ಬಳಸ್ತಾವ್ರೆ. ಕರೆಕ್ಟಾ? ಇದಕ್ ಮುಂಚೆ ಇತ್ತ? ಕೆಲವು ಅವಿವೇಕಿಗಳು ಹಳ್ಳಿ ಏನ್ ಈತ್ ನಿಂಕ ಹುಡ್ತಾನ, ನಾನ್ ಹೇಳಿಲ್ಲ ಸ್ವಾಮಿ ನನ್ನಿಂದ ಹುಡ್ತು ಅಂತ. ನೀವು ನಾಟಿ ದನ ಅಂತ ಹೇಳ್ತಾ ಇದ್ರಿ, ನಾಟಿ ಹೂ- ಹಸು, ನಾಟಿ ಹೋರಿ ಅಂತ ಹೇಳ್ತಾ ಇದ್ರಿ. ಆದ್ರೆ ಹಳ್ಳಿ ಕಾರಪ್ಪ ಅಂತ ನಾನು ಹೇಳ್ದೆ ಬಿಟ್ರೆ ನನ್ನಿಂದಾನೆ ಅಂತ ನಾನು ಎಲ್ಲೂ ಹೇಳಿಲ್ಲ. ಕರ್ನಾಟಕದಲ್ಲಿ ನನ್ ಬಿಟ್ರೆ ಕಟ್ಟೋರು ಯಾರು ಇಲ್ಲ ಅಂತ ಕೂಡ ನಾನು ಹೇಳಿಲ್ಲ. ಆ ಕಾರಣಕ್ಕ ಸುಮಾರು ಕ್ಷೇತ್ರಗಳಿಗೆ ನಾನು ನನ್ನ ಕೈಯಾರ ಬಸಪ್ಪನ ಮೆರಿಲಿ ಅಂತ ನಾನು ಕೊಟ್ಟಿದ್ದೀನಿ. ಉದಾಹರಣೆ, ಇವತ್ತು ಗೌಡಗೆರೆ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಬಸಪ್ಪನು ಇವತ್ತು ಎಷ್ಟು ಮೆರಿತಾವನ ಅಯ್ಯಪ್ಪನು. ಗುರುಗಳ ಆಶೀರ್ವಾದನೂ ಐತೆ, ಜನಗಳ ಆಶೀರ್ವಾದ ಐತೆ, ಭಗವಂತನ ಆಶೀರ್ವಾದ ಐತೆ. ನಾನು ನೆಮ್ಮದಿಯಾಗಿದ್ದೀನಿ. ನನ್ನನ್ನ ಯಾರು ಕೆಲವೊಬ್ರು ಆ, ಕೆಳಗೆ ಹಾಕ್ಬೇಕು, ತುಳಿಬೇಕು ಅಂತಂದ್ರೆ ದೇವ್ರಾಣೆ ನಿಮ್ಮ ಅಪ್ಪನಾಣೆ ಆಗಲ್ಲ. ನಮ್ಮ ಸುದೀಪ್ ಅಣ್ಣ ಹೇಳ್ದಾಗ ನಿಮ್ಮ ಅಪ್ಪನಾಣೆ ಆಗಲ್ಲ. ಕರೆಕ್ಟಾ? ಆ ಕಾರಣಕ್ಕ ಒಳ್ಳೇದ್ ಮಾಡೋಣ, ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡಿ. ಇಗ್ನೋರ್ ಅನ್ನೋ ಪದ ನಾವು ಬಳಸ್ಬೇಕಾಗುತ್ತೆ ಕೆಲವೊಂದು ಟೈಮಲ್ಲಿ. ಇವತ್ತು ನೀವು ಇಷ್ಟು ಸಮಯ ಕೊಟ್ಟು ನಮಗೋಸ್ಕರ, ಇವತ್ತು ಮಳೆ ಬರ್ತೈತೆ, ನಿಮ್ಗೂನು ಬೇರೆ ಹತ್ರ ಹೋಗೋ ಇದೈತೆ, ಬಟ್ ಆದ್ರೂ ಒಂದು ಇಂಟರ್ವ್ಯೂ ಮಾಡಿದ್ರೆ ತುಂಬಾ ಅಂದ್ರೆ ತುಂಬಾ ಉಪಯೋಗಕಾರಿ ಇಂಟರ್ವ್ಯೂ ಇದು. ಯಾಕೆ ಹೇಳ್ತೀನಿ ಅಂತಂದ್ರೆ, ಒಬ್ರಿಗೆ ಎಕ್ಸಾಂಪಲ್ ಕೊಡ್ತೀನಿ. ಸಿಟಿ ಅವರು, ಅವ್ರಿಗೆ ಭಕ್ತಿ ದೇವರು ಅನ್ನೋದು ತುಂಬಾ ಕಡಿಮೆ. ಏಳು ವಾರ ಬಂದು ಕಾಯಿ ಕಟ್ತಾರೆ ಇದೇ ಕ್ಷೇತ್ರದಲ್ಲಿ. ಅವರು ಹತ್ತು ವರ್ಷಕ್ಕೆ ಮುಂಚೆ ಒಂದು ಜಮೀನ್ ಖರೀದಿ ಮಾಡಿರ್ತಾರೆ. ಇವತ್ತು ಹತ್ತು ವರ್ಷದ ಜಮೀನ್ ರೇಟ್ ಇವತ್ತೈತಾ? ಅದು ಬದಲಾವಣೆ ಆಗೈತೆ. ಅವರು ರಿಜಿಸ್ಟರ್ ಅಂತ ಹೋದಾಗ ಅವ್ರು ಹೇಳ್ತಾರಂತೆ, ಇವತ್ತಿನ ಬೆಲೆ ಕಟ್ಟು ಅಂತಾರಂತ. ಅಂದ್ರೆ ಅವ್ರು ಆಲ್ರೆಡಿ ದುಡ್ಡು ಕೊಟ್ಬಿಟ್ಟವ್ರು ಹತ್ತು ವರ್ಷದ ಹಿಂದೆನೆ. ಏಳು ವಾರ ಕೈ ಕಟ್ಟಿದ್ಮೇಲೆ ಏಳನೇ ವಾರ ಇಲ್ಲಿ ದೇವಸ್ಥಾನ ಹತ್ರನೇ ಇದ್ರಂತೆ. ಹೊರಗಡೆ ಬಂದಾಗ ಫೋನ್ ಬಂತಂತೆ, ಬಾಪ ರಿಜಿಸ್ಟರ್ ಮಾಡ್ಕೊಡ್ತೀನಿ ಅಂತ. ಎಷ್ಟಪ್ಪ ಕೊಡ್ಬೇಕಂದ್ರೆ, ಏನು ಬೇಡಪ್ಪ, ರಿಜಿಸ್ಟರ್ ಮಾಡ್ಕೊಡ್ತೀನಿ ಅಂತ. ಅದು ಈ ತಾಯಿ ಪವರ್. ಆ ಕಾರಣಕ್ಕ ಅನುಭವಕ್ಕೆ ಬಂದಾವಾಗ್ಲೇ ಬರೋದು. ಸುಮ್ನೆ ಟೀಕೆಗಳು ಮಾಡ್ಕೊಂಡು ಒಂದು ಕಮೆಂಟ್ ಹಾಕೋದು, ಐದೇ ನಿಮಿಷ, ಐದ್ ನಿಮಿಷ ಕಮೆಂಟ್ ಹಾಕೋದು, ಒಬ್ರನ್ನ ಬೈಯೋದು, ಬಟ್ ಅನುಭವಿಸೋದು ತುಂಬಾ ಕಷ್ಟ ಇರ್ತದೆ. ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ. ಒಬ್ರಿಗೆ ಅನ್ನ ಹಾಕೋ ಯೋಗ್ಯತೆ ಇಲ್ಲ ಅಂದ್ಮೇಲೆ ಆ ಅನ್ನದ ಬಗ್ಗೆ ಮಾತಾಡಕ್ ನಮ್ಗೆ ಯೋಗ್ಯತೆ ಇಲ್ಲ.